ನಮಸ್ಕಾರ ಎಲ್ರಿಗೂ, ನಾನು Ramya Jagath Mysuru. ಇವತ್ತು ವಿಡಿಯೋ ಮಾಡೋ ಪ್ಲ್ಯಾನ್ ಇರಲಿಲ್ಲ ಆ್ಯಕ್ಚುಲಿ, ಬೇರೆ ಆಫೀಸ್ ಕೆಲಸದ ಮೇಲೆ ಇದ್ದೆ ನಾನು. ಆದರೆ ಮಾಡಲೇಬೇಕಾದಂತಹ ಸಂದರ್ಭ ಬಂತು. ಅರ್ಜೆಂಟಾಗಿ ಒಂದು ಸಹಾಯ ಬೇಕಿದೆ ನಿಮ್ಮಿಂದ, ಆ ಕಾರಣಕ್ಕೋಸ್ಕರ ಈ ಒಂದು ವಿಡಿಯೋವನ್ನು ಮಾಡಿದ್ದೀನಿ. ಈಗ ಒಂದು ಅರ್ಧ ಗಂಟೆ ಹಿಂದೆ ನನಗೆ ಒಂದು ಫೋನ್ ಬಂತು. ಆ್ಯಕ್ಚುಲಿ ಸಮಯ ಒಂದು ಐದು ಮೂವತ್ತೆರಡರಲ್ಲಿ, ಐದೂವರೆಯಲ್ಲಿ ನನಗೊಂದು ಫೋನ್ ಬಂತು. ಆ್ಯಕ್ಚುಲಿ ಬೆಳಗಾಮಿಂದ ಒಂದು ಹುಡುಗಿ ಫೋನ್ ಮಾಡಿದರು. ಹೆಸರೆಲ್ಲ ಇಲ್ಲಿ ತೆಗಿಯೋದು ಬೇಡ ಪಾಪ. ಆ ಹುಡುಗಿ ಫೋನ್ ಮಾಡಿದರು. ಫೋನ್ ಮಾಡಿದಾಗ ಆ್ಯಕ್ಚುಲಿ ಅವರು ಹಿಂದೆ ಬುಕ್ ನನ್ನ ಬುಕ್ಕನ್ನು ಪರ್ಚೇಸ್ ಮಾಡಿದ್ದಾರೆ. ಅದರಿಂದ ನನ್ನ ಪರ್ಸ್ನಲ್ ನಂಬರ್ ಅವ್ರ ಹತ್ರ ಇತ್ತಂತೆ. ಆ ಕಾರಣಕ್ಕೋಸ್ಕರ ತುಂಬ ತಿಂಗಳ ಹಿಂದೆ ಪರ್ಚೇಸ್ ಮಾ ಅಂದರೆ ಎರಡು ಎರಡು ಎರಡೂವರೆ ತಿಂಗಳ ಹಿಂದೆಯೇ ಪರ್ಚೇಸ್ ಮಾಡಿದ್ದಂಥದ್ದು. ಸೊ ಅವ್ರ ಹತ್ರ ನಂಬರ್ ಇತ್ತು, ಆ ಕಾರಣಕ್ಕೋಸ್ಕರ ಅವರು ಫೋನ್ ಮಾಡಿದ್ದಾರೆ. ಏನಪ್ಪ ವಿಚಾರ ಅಂತಂದರೆ, ಆ ಒಂದು ಹುಡುಗಿ ಪಿ ಯು ಸಿ ಮಾಡಿರುವಂಥ ಹುಡುಗಿ ಪಿ ಯು ಸಿಯಲ್ಲಿ ನೈಂಟಿ ಫೈವ್ ಪರ್ಸೆಂಟ್ ಮಾರ್ಕ್ಸನ್ನು ತೊಗೊಂಡಿದೆ. ಮಾರ್ಕ್ಸನ್ನು ತೊಗೊಂಡು ಇವಾಗ ಒಂದು ಫಾರೆಸ್ಟ್ ಗಾರ್ಡ್ ಪೋಸ್ಟ್ಗೆ ಅಪ್ಲೈಯನ್ನು ಮಾಡಿದೆ. ಫಾರೆಸ್ಟ್ ಗಾರ್ಡ್ ಪೋಸ್ಟ್ ಬರುತ್ತಲ್ಲ, ಅದು ಪಿ ಯು ಸಿ ಮೇಲೆ ನಡೆಯುತ್ತೆ. ಪಿ ಯು ಸಿ ಮಾರ್ಕ್ಸ್ ಮೇಲೆ ಇದು ಏನು ಫಿಸಿಕಲ್ ಎಕ್ಸಾಮು, ಮೆಡಿಕಲ್ ಎಕ್ಸಾಮು ಈ ರೀತಿಯಾಗಿ ಪ್ರೊಸೀಜರ್ ನಡೀತಾ ಹೋಗುತ್ತೆ. So P S C P U ಸಿಯಲ್ಲಿ ನೈಂಟಿ ಫೈವ್ ಪರ್ಸೆಂಟ್ ಮಾರ್ಕ್ಸ್ ತೊಗೊಂಡಿರೋದ್ರಿಂದ ಅಪ್ಲೈಯನ್ನು ಮಾಡಿತ್ತು. ಈಗ ಬಂದು ಫಿಸಿಕಲ್ ಬಂದು ಇಲ್ಲಿ ಚಾಮರಾಜನಗರ, ಬೆಳಗಾಂ ಹುಡುಗಿ, ಇಲ್ಲಿ ಫಿಸಿಕಲ್ ಬಂದು ಇಲ್ಲಿ ನಮ್ಮ ಮೈಸೂರಿನ ಪಕ್ಕ ಚಾಮರಾಜನಗರ ಜಿಲ್ಲೆ ಏನಿದೆ ಆ ಒಂದು ಜಿಲ್ಲೆಗೆ ಫಿಸಿಕಲ್ ಎಕ್ಸಾಮ್ ಬಿದ್ದಿದೆ. ಅಂದರೆ ಇಲ್ಲಿ ಚಾಮರಾಜನಗರ ಸಾಮಾನ್ಯ ಪರ್ಸೆಂಟೇಜ್ ಇರಲ್ಲ ಅಂತ ಅಂದ್ಬಿಟ್ಟು ಬಹಳಷ್ಟು ಜನ ಚಾಮರಾಜನಗರ ಡಿಸ್ಟಿಕ್ಕಿಗೆ ಅಪ್ಲೈ ಮಾಡಿಬಿಡ್ತಾರೆ ಅರ್ಜಿಯನ್ನು ಹಾಕುವಂಥ ಸಮಯದಲ್ಲಿ. ಸೊ ಅದು ತಪ್ಪು ಮಾಡಬೇಡಿ. ಸಾಮಾನ್ಯ ಎಲ್ಲ ನಗರ ನಗರ ಅಂತ, ಯಾಕಂದರೆ ನಗರದಲ್ಲೂ ಓದುವಂಥವ್ರು ಇದ್ದಾರೆ, ಜೊತೆಗೆ ಪರ್ಸೆಂಟೇಜ್ ವೈಸು ಕೂಡ ಇಲ್ಲಿ ಮೈಸೂರು ಅಕ್ಕಪಕ್ಕದವರು ಕೂಡ ನಗರದಲ್ಲಿ ಇರಲ್ಲ ಅಂತ ಅಂದ್ಬಿಟ್ಟು ನಗರ ಹಾಕೊಂಡ್ಬಿಡ್ತಾರೆ. ಸೊ ಉತ್ತರ ನಾರ್ತ್ ಸೈಡ್ ಅವರೆಲ್ಲ ದಯವಿಟ್ಟು ನಿಮ್ಮ ಊರಿನ ಸುತ್ತಮುತ್ತನೇ ಹಾಕೊಳ್ಳೋದಕ್ಕೆ ಟ್ರೈ ಮಾಡಿ. ಬಟ್ ಈ ಹುಡುಗಿ ಕೂಡ ಚಾಮರಾಜನಗರ ಹಾಕ್ಬಿಟ್ಟಿದೆ. ಇವಾಗ ಫಿಸಿಕಲ್ ಬಂದು ಹದಿನಾರನೇ ತಾರೀಕು ಫಿಸಿಕಲ್ ಎಕ್ಸಾಮ್ ಇದೆ, ಫಿಸಿಕಲ್ ಎಕ್ಸಾಮ್ ಇದೆ ಅಂತ ಅಂದ್ಬಿಟ್ಟು ಫೋನ್ ಮಾಡಿದರು. ಒಂದು ಸೆಕೆಂಡ್, ಹಾಲ್ ಟಿಕೆಟ್ ಕಳಿಸ್ಕೊಟ್ಟಿದೆ. ಹದಿನಾರನೇ ತಾರೀಕು ಫಿಸಿಕಲ್ ಇದೆ, ಹದಿನೇಳನೇ ತಾರೀಕು ಮೆಡಿಕಲ್ ಇದೆ ಅಂತ ಅಂದ್ಬಿಟ್ಟು. ತಾರೀಕು ಪಾಸ್ ಆದರೆ, ಫಿಸಿಕಲಲ್ಲಿ ಪಾಸ್ ಆದರೆ ಹದಿನೇಳನೇ ತಾರೀಕು ಅಂದರು. ಬಟ್ ಆ ಹುಡುಗಿ ಕಾನ್ಫಿಡೆಂಟ್ ಆಗಿತ್ತು. ಹದಿನಾರನೇ ತಾರೀಕು ಹದಿನೇಳನೇ ತಾರೀಕು ಎರಡು ದಿನವೂ ನನಗೆ ಹಿಂಗಿರುತ್ತೆ ಫಿಸಿಕಲು ಮೆಡಿಕಲು. ಸೊ ನನಗೆ ಅಲ್ಲಿ ಉಳ್ಕೊಳ್ಳೋಕೆ ಏನಾದರೂ ಸಹಾಯ ಆಗ್ಬೋದಾ ಅಂತ ಅಂದ್ಬಿಟ್ಟು ಕಾಲ್ ಮಾಡಿ, ಚಾಮರಾಜನಗರದಲ್ಲಿನೇ ಆಗಬೇಕು, ಯಾಕಂದರೆ ಎಕ್ಸಾಮ್ ಬಂದು ಅರ್ಲಿ ಮಾರ್ನಿಂಗ್ ಇರುತ್ತೆ. ಸೊ ಅದು ಫಿಸಿಕಲ್ ಎಕ್ಸಾಮು ಅರ್ಲಿ ಮಾರ್ನಿಂಗ್ ಇರೋದ್ರಿಂದ ಹಿಂದಿನ ದಿನವೇ ಚಾಮರಾಜನಗರ ಹೋಗಿ ಅಲ್ಲಿ ನಾವು ರೀಚ್ ಆಗಿರಬೇಕಾಗಿರುತ್ತೆ ಆ ಹುಡುಗಿ. ಆ ಕಾರಣಕ್ಕೋಸ್ಕರ ನನಗೇನಾದರೂ ವ್ಯವಸ್ಥೆ ಆಗ್ಬೋದಾ ಅಂತ ಅಂದ್ಬಿಟ್ಟು ಫೋನ್ ಮಾಡಿದ್ದಂಥದ್ದು. ಸೊ ಅವಾಗ ನಾನು ಹೇಳಿದೆ, ಹೆಣ್ಮಗಳಾಗಿರೋದ್ರಿಂದ ನಿಮ್ಮ ಪೇರೆಂಟ್ಸ್ನ ಕರ್ಕೊಂಡೋಗಿನೇ ಉಳ್ಕೊಂಡ್ರೆ ಅದು ಬೆಟರು, ರೂಮೆಲ್ಲ ಮಾಡಿಕೊಂಡು ನಿಮ್ಮ ಪೇರೆಂಟ್ಸ್ ಜೊತೆನೇ ಉಳ್ಕೊಂಡ್ರೆ ಅದು ಸೇಫ್ಟಿ. ಸೊ ಹೆಣ್ಮಗಳಾಗಿರೋದ್ರಿಂದ ಹೆಚ್ಚಿಗೆ ರಿಸ್ಕ್ ಕೂಡ ಯಾರೂ ತಗೊಳ್ಳಲ್ಲ, ಆ ಕಾರಣಕ್ಕೋಸ್ಕರ ನಿಮ್ಮ ಪೇರೆಂಟ್ಸ್ನೇ ಕರ್ಕೊಂಡೋಗಮ್ಮ, ಅದೇ ಸರಿ ಅಂತ ಅಂದ್ಬಿಟ್ಟು ಹೇಳಿದೆ. ಆದರೆ ಆಮೇಲೆ ನನಗೆ ವಿಚಾರ ಗೊತ್ತಾಯಿತು, ಆ ಹುಡುಗಿಯ ತಂದೆ ಬಂದು ಈಗ ರೀಸೆಂಟಾಗಿ ಮಾರ್ಚ್ ಇಪ್ಪತ್ತೆರಡನೇ ತಾರೀಕು ಇಪ್ಪತ್ತ್ಮೂರನೇ ತಾರೀಕು ತೀರ್ಕೊಂಡ್ಬಿಟ್ಟಿದ್ದಾರಂತೆ. ಸೊ ಆ ಹುಡುಗಿ ಮಾತೇ ಆಡಲಿಲ್ಲ ಪಾಪ. ತೀರ್ಕೊಂಡಿದ್ದಾರೆ ಅಂದ ತಕ್ಷಣ ಒಂದು ಐದು ನಿಮಿಷ ಮಾತೇ ಆಡಲಿಲ್ಲ, ಬೇಜಾರಾಯಿತು. ನನಗೂ ಏನು ಹೇಳ್ಬೇಕಂತ ಗೊತ್ತಾಗಲಿಲ್ಲ. ನನ್ನ ಕೈಲಾಗಿದ್ದು ನಾನು ಮಾಡಿದ್ದೀನಿ.
ಸೊ ಆ ಹುಡುಗಿಗೆ ತಂದೆ ತೀರ್ಕೊಂಡ್ಬಿಟ್ಟಿದ್ದಾರೆ ಪಾಪ. ಇವಾಗ ಒಂಥರ ಅದು ರೀಸೆಂಟಾಗಿ ಈಗ ಒಂದು ಹದಿನೈದು ದಿವಸದಿಂದ ತೀರ್ಕೊಂಡಿರೋದ್ರಿಂದ ಅವ್ರ ಮನೇಲೂ ಸಂದರ್ಭಗಳೆಲ್ಲ ಸರಿ ಇಲ್ಲ. ಪಾಪ ತಮ್ಮನ ಫೋನಿಂದ ಫೋನ್ ಮಾಡಿದರು, ತಮ್ಮ ಇದ್ದಾನೆ, ತಮ್ಮನ ಫೋನಿಂದ ಫೋನ್ ಮಾಡಿದ್ದಂಥದ್ದು. ಮನೇಲೂ ಕೂಡ ವಾತಾವರಣ ಸರಿ ಇಲ್ಲದೆ ಇರೋದ್ರಿಂದ ಅವರು ಕೂಡ ಏನೂ ವ್ಯವಸ್ಥೆ ಮಾಡಲಿಕ್ಕೆ ಸಾಧ್ಯ ಇಲ್ಲ, ಅದಕ್ಕೋಸ್ಕರ ಫೋನ್ ಮಾಡಿದ್ದಂಥದ್ದು. ಸೊ ತಂದೆ ತೀರ್ಕೊಂಡಿರುವಂತಹ ವಿಚಾರ ಗೊತ್ತಾದ ಮೇಲೆ ನಾವು ಹಿಂದೆ ಮುಂದೆ ಯೋಚನೆ ಮಾಡಿಲ್ಲ, ಸರಿ ನಾವೇನೋ ಒಂದು ವ್ಯವಸ್ಥೆ ಮಾಡ್ತೀನಿ ಅಂತ ಹೇಳಿದೆ. ಬಟ್ ನನ್ನ ಕಾಂಟ್ಯಾಕ್ಟ್ಸ್ ಕೂಡ ಯೂಸ್ ಮಾಡಿದೆ. ಚಾಮರಾಜನಗರದಲ್ಲಿ ಉಳ್ಕೊಳ್ಳೋ ವ್ಯವಸ್ಥೆ ಅಂದರೆ ಹೆಣ್ಮಗಳಾಗಿರೋದ್ರಿಂದ ಸ್ವಲ್ಪ ಹೆಚ್ಚಿಗೆ ಸೇಫ್ಟಿನ ನೋಡಬೇಕಾಗುತ್ತೆ. ಆ ಕಾರಣಕ್ಕೋಸ್ಕರ ಆ ರೀತಿ ಕಾಂಟ್ಯಾಕ್ಟ್ಸ್ ಯಾವುದೂ ಸಿಗಲಿಲ್ಲ, ಅದಕ್ಕೋಸ್ಕರ ವೀಡಿಯೋ ಮಾಡ್ತಿದ್ದೀನಿ ಅಷ್ಟೇ, ಬೇರೆ ಏನು ಅನ್ಯತಾ ಭಾವಿಸ್ಬೇಡಿ. ಸೊ ಚಾಮರಾಜನಗರದವ್ರು ಯಾರಾದರೂ ಇದ್ದರೆ ಫ್ಯಾಮಿಲಿ ಫ್ಯಾಮಿಲಿ ಆಗಿರಬೇಕು, ದಯವಿಟ್ಟು ತಪ್ಪು ತಿಳ್ಕೊಬೇಡಿ, ಯಾಕೆ ನಾವು ಏನೋ ಇದು ಉಳ್ಕೊಳ್ಳೋಕ್ಕೆ ವ್ಯವಸ್ಥೆ ಮಾಡ್ಕೊಡಲ್ವ ಅಂತ ಅನ್ಕೋಬೇಡಿ. ಹೆಣ್ಮಗಳಾಗಿರೋದ್ರಿಂದ ಒಂಚೂರು ಫ್ಯಾಮಿಲಿ ಯಾರಾದರೂ ಇದ್ದರೆ ದಯವಿಟ್ಟು ನಾ ಈಗ ಒಂದು ನಂಬರ್ ಕೊಡ್ತೀನಿ, ಆ ಒಂದು ನಂಬರ್ಗೆ ಫೋನ್ ಅಥವಾ ವಾಟ್ಸಪ್ ಮೆಸೇಜನ್ನು ಮಾಡಿ ನಾವೇ ಕಾಂಟ್ಯಾಕ್ಟ್ ಮಾಡ್ತೀವಿ. ನಾವು ಹೋಟೆಲಲ್ಲಿ ಕೂಡ ಉಳಿಸ್ಬೋದು, ಬಟ್ ಆದರೆ ಮತ್ತೆ ಅದೇ ರೀಸನ್, ಹೆಣ್ಮಗಳಾಗಿರೋದ್ರಿಂದ ಬೇಡ, ಒಬ್ಬಳೇ ಹೆಣ್ಮಗಳು ರೂಮಲ್ಲೆಲ್ಲ ಉಳಿಸೋವಂಥದ್ದು ಬೇಡ ಅಂತ ಅಂದ್ಬಿಟ್ಟು ನಾನು ಇದು ಮಾಡ್ತಾಯಿದ್ದೀನಿ. ಫ್ಯಾಮಿಲಿ ಯಾರಾದರೂ ಒಂಚೂರು ಅವಕಾಶ ಕೊಟ್ಟರೆ ಬೇಕಿದ್ದರೆ ಹಿಂಗೆ ಹೇಳ್ತೀನಿ, ಹಣದಲ್ಲಿ ಅಳಿತೀನಿ ಅಂತ ಅಂದ್ಕೋಬೇಡಿ ದಯವಿಟ್ಟು. ಬಟ್ ಆದರೆ ರೂಮ್ಗೆ ಏನಾಗುತ್ತೆ ಆ ವ್ಯವಸ್ಥೆ ಬೇಕಾದ್ರೆ ನಾನೇ ಹಣದ ಫ್ಯಾಮಿಲಿಗೆ ಅವ್ರಿಗೇ ಕೊಡ್ತೀನಿ. ತಪ್ಪು ತಿಳಿಬೇಡಿ, ಇದಕ್ಕೂ ತಪ್ಪು ತಿಳಿಬೇಡಿ ದಯವಿಟ್ಟು. ಒಂದು ಒಳ್ಳೆಯ ಇದರಿಂದ ಮನಸ್ಸಿಂದ ಹೇಳಿದ್ದೀನಿ ಅಷ್ಟೇ, ನಿಮಗೂ ಹೊರೆ ಆಗಬಾರ್ದು ಅಂತ ಅಂದ್ಬಿಟ್ಟು. ಯಾಕಂದರೆ ಎರಡು ದಿನ ಅವಕಾಶ ಬೇಕಾಗಿರುತ್ತೆ. ಅವಳು ಬೆಳಗಾಂ, ಆ ಹುಡುಗಿ ಬೆಳಗಾಮಿಂದ ಬರಬೇಕಾಗಿರೋದ್ರಿಂದ ಹದಿನಾರನೇ ತಾರೀಕು ಎಕ್ಸಾಮ್ ಇರೋದ್ರಿಂದ ಹದಿನೈದನೇ ತಾರೀಕು ನೈಟೇ ಬಂದು ಅಲ್ಲಿ ಉಳ್ಕೊಬೇಕು. ಹದಿನೈದನೇ ತಾರೀಕು ಸಂಜೆನೇ, ನೈಟಲ್ಲ ಸಂಜೆನೇ, ಹೆಣ್ಮಗಳಾಗಿರೋದ್ರಿಂದ ಬೇಗನೆ ಕರೆಸ್ಬೇಕು. ಹದಿನೈದನೇ ತಾರೀಕು ಸಂಜೆನೇ ಬಂದು ಅಲ್ಲಿ ಉಳ್ಕೊಬೇಕಾಗತ್ತೆ. ಸೊ ಹದಿನೈದನೇ ತಾರೀಕು ನೈಟು, ಹದಿನಾರನೇ ತಾರೀಕು ನೈಟು ಒಂದು ವ್ಯವಸ್ಥೆ ಬೇಕಾಗಿರುತ್ತೆ. ಹದಿನೇಳನೇ ತಾರೀಕು ಮೆಡಿಕಲ್ ಎಕ್ಸಾಮ್ ಮುಗಿಸ್ಕೊಂಡು ಬೇಕಾದರೆ ಟ್ರೈನಲ್ಲಿ ರಿಟರ್ನ್ ಆಗಿಬಿಡ್ತಾರೆ. ಹದಿನೇಳನೇ ತಾರೀಕು ಏನು ಅವಶ್ಯಕತೆ ಇರೋದಿಲ್ಲ. ಹದಿನೈದರ ನೈಟು, ಹದಿನಾರನೇ ನೈಟು, ಎರಡು ನೈಟ್ ಕೂಡ ದಯವಿಟ್ಟು ಯಾರಾದರೂ ಫ್ಯಾಮಿಲಿ ದೊಡ್ಡ ಮನಸ್ಸು ಮಾಡಿ ಒಂಚೂರು ಉಳ್ಕೊಳ್ಳೋಕ್ಕೆ ವ್ಯವಸ್ಥೆ ಮಾಡಿಕೊಟ್ರೆ ಬಹಳ ಉಪಕಾರ ಆಗುತ್ತೆ. ಸೊ ಒಂದು ಸ್ವಲ್ಪ ಮಿಡಲ್ ಕ್ಲಾಸ್ ಅಥವಾ ಬಡವರಾದರೆ ರೂಮ್ದು ಏನಿದೆ ಆ ಥರನೇ ನಾವು ಅದು ಒಳ್ಳೆ ಮನಸ್ಸಿಂದನೇ ಕೊಡ್ತೀವಿ, ಬೇರೆ ಹಣದಲ್ಲಿ ಅಳೀತಾರೆ ಅಂತ ದಯವಿಟ್ಟು ತಪ್ಪು ತಿಳಿಬೇಡಿ. ಆ ರೀತಿ ಯಾರಾದರೂ ಇದ್ದರೆ ದಯವಿಟ್ಟು ಒಂಚೂರು ನಾನು ಒಂದು ನಂಬರ್ ಕೊಡ್ತೀನಿ, ನಂಬರ್ ಹೇಳಪ್ಪ ನಿಂದು, ಬಿಡಿ ಬಿಡಿ ಇಲ್ಲೇ ತೊಗೊತೀನಿ, ಇಲ್ಲೇ ತೊಗೊತೀನಿ. ಈ ಒಂದು ನಂಬರ್ ಹೇಳ್ತೀನಿ, ಈ ಒಂದು ನಂಬರ್ಗೆ ದಯವಿಟ್ಟು ಫೋನ್ ಮಾಡಿ. Eight four three one two zero six eight one three. ಇನ್ನೊಮ್ಮೆ ಹೇಳ್ತೀನಿ, ಎಂಟು ನಾಲ್ಕು ಮೂರು ಒಂದು ಎರಡು ಸೊನ್ನೆ ಆರು ಎಂಟು ಒಂದು ಮೂರು. ಈ ಒಂದು ಫೋನ್ ನಂಬರ್ಗೆ ವಾಟ್ಸಪ್ ಮೆಸೇಜ್ ಅಥವಾ ಫೋನನ್ನು ಮಾಡಿ. ಡೀಟೇಲ್ಸ್ ಕೂಡ ನಾವು ಬೇಕಿದ್ದರೆ ನಮ್ಮ ಒಂದು ಪರ್ಸ್ನಲ್ ಡೀಟೇಲ್ಸು, ಆಧಾರ್ ಕಾರ್ಡ್ದು ಆ ಥರ ಎಲ್ಲ, ಅಂದರೆ ನಮ್ಮ ಒಂದು ನಿಮ್ಮ ಒಂದು ಗ್ಯಾರಂಟಿಗೋಸ್ಕರ ನನ್ನ ಒಂದು ಪರ್ಸ್ನಲ್ ಡೀಟೇಲ್ಸ್ ಕಳಿಸ್ಕೊಡ್ತೀನಿ. ಯಾಕಂದರೆ ನಾವು ಆ ಹುಡುಗಿದು ಕೂಡ ಎಲ್ಲವನ್ನು ಚೆಕ್ ಮಾಡಿದ್ವಿ, ಹಾಲ್ ಟಿಕೆಟ್ ಚೆಕ್ ಮಾಡಿದ್ವಿ, ಆಧಾರ್ ಕಾರ್ಡ್ ಚೆಕ್ ಮಾಡಿದ್ವಿ, ಫ್ಯಾಮಿಲಿ ಬ್ಯಾಕ್ಗ್ರೌಂಡ್ ಚೆಕ್ ಮಾಡಿದ್ವಿ. ಯಾಕಂದರೆ ಸುಮ್ಮ ಸುಮ್ಮನೆ ನಾವು ಇದು ಮಾಡೋಕ್ಕಾಗಲ್ಲ, ಅದಕ್ಕೋಸ್ಕರ ಎಲ್ಲವನ್ನು ಚೆಕ್ ಮಾಡಿನೇ ನಾವು ಈ ಒಂದು ನಿರ್ಧಾರ ತೊಗೊಂಡಿರೋದು. ನಿಮಗೆ ಗ್ಯಾರಂಟಿಗೆ ಬೇಕು ಅಂದರೆ ನನ್ನ ಒಂದು ಪರ್ಸ್ನಲ್ ಇದೆ, ನಾನು I D ಪ್ರೂಫ್ಗಳನ್ನೇ ನಿಮಗೆ ಕೊಡ್ತೀನಿ. ದಯವಿಟ್ಟು ಇದೊಂದು ವ್ಯವಸ್ಥೆ ಮಾಡಿಕೊಡಿ.
ಬೇರೆ ದಾರಿ ಹೋಟೆಲ್ ಅದು ಇದು ಉಳಿಸ್ಬೋದು ಅಂತಂದರೆ ಹೆಣ್ಣು ಹೇಳ್ದ್ನಲ್ಲ ಏನು ಹೆಣ್ಮಗಳಾಗಿರೋದ್ರಿಂದ ಆ ಒಂದು ಧೈರ್ಯವನ್ನು ಮಾಡ್ತಾ ಇಲ್ಲ ಅಷ್ಟೇ ನಾನು. ಇನ್ನು ಮೈಸೂರಲ್ಲೇ ಉಳಿಸ್ಕೊಂಡು ಓಡಾಡಿಸ್ಬೋದು, ಆದರೆ ಫಿಸಿಕಲ್ ಇರೋದ್ರಿಂದ ಇಲ್ಲಿಂದ ಜರ್ನಿ ಮಾಡ್ಕೊಂಡೋಗಿ ಮತ್ತೆ ಪಾಪ ಅವಳ ಹೆಣ್ಮಗಳು ಫಿಸಿಕಲೆಲ್ಲ ಅಟೆಂಡ್ ಮಾಡೋದು ಸ್ವಲ್ಪ ಕಷ್ಟ ಆಗುತ್ತೆ. ಯಾಕಂದರೆ ಅವಳು ತುಂಬ ಕಾನ್ಫಿಡೆಂಟ್ ಆಗಿದ್ದಾಳೆ, ಈ ಒಂದು ಜಾಬ್ ತೊಗೋತೀನಿ ಅಕ್ಕ ಅಂತ ಅಂದ್ಬಿಟ್ಟು. ಪಿ ಯು ಸಿಲಿ ಕೂಡ ನೈಂಟಿ ಫೈವ್ ಪರ್ಸೆಂಟ್ ಇದೆ, ನಾವು ಮಾರ್ಕ್ಸ್ ಕೂಡ ನೋಡಿದ್ವಿ, ಚೆಕ್ ಮಾಡಿದ್ವಿ, ಎಲ್ಲ ಪಾಪ ನಿಜನೇ ಹೇಳಿದೆ. So ninety five percent marks ಕೂಡ ಇದೆ, ಫಿಸಿಕಲ್ ಕೂಡ ಇದು ಪ್ರಿಪೇರ್ ಆಗಿದ್ದೀನಿ ಅಕ್ಕ ಅಂತ ಹೇಳಿದ್ರು. ಜೊತೆಗೆ ಪಾಸ್ ಆಗಿಬಿಡಲಿ, ಹೆಂಗೋ ತಂದೆ ಕಳ್ಕೊಂಡಿರುವಂತಹ ಕುಟುಂಬ, ಈ ಹುಡುಗಿಗೆ ಆ ಒಂದು ಜಾಬ್ ಸಿಕ್ಕಿ ನೆರವಾಗಲಿ ಅನ್ನುವಂಥ ಒಂದು ಒಳ್ಳೆಯ ಉದ್ದೇಶದಿಂದ ಈ ಒಂದು ಪ್ರಯತ್ನವನ್ನು ಮಾಡ್ತಾಯಿದ್ದೀನಿ. ನಾನು ಕೊಟ್ಟಂತಹ ನಂಬರ್ಗೆ ದಯವಿಟ್ಟು ಚಾಮರಾಜನಗರದವ್ರು ಯಾರಾದರೂ ಇದ್ದರೆ ಅಲ್ಲಿ ಒಂದು ಅಂಬೇಡ್ಕರ್ ಕ್ರೀಡಾಂಗಣದಲ್ಲಿ ಈ ಒಂದು ಎಕ್ಸಾಮ್ ನಡೆಯುತ್ತೆ. ಸುತ್ತಮುತ್ತ ಹತ್ತಿರದಲ್ಲಾದರೂ ಪರವಾಗಿಲ್ಲ, ಅಥವಾ ನಗರದಲ್ಲಿ ಒಂಚೂರು ವ್ಯವಸ್ಥೆ ಮಾಡಿಕೊಡುವಂತಹ ಒಂದು ಒಳ್ಳೆ ಮನಸ್ಸಿರುವಂಥವ್ರು, ನಿಮಗೂ ಅನುಕೂಲ ಇದ್ದರೆ ಮಾತ್ರನೇ ಮಾಡಿ. ನಿಮ್ಮ ಮನಸ್ಸಿರುತ್ತೆ ಕೆಲವರಿಗೆ, ಬಟ್ ಅನುಕೂಲ ಇರೋದಿಲ್ಲ ಅಂಥವ್ರು ಕೇಳ್ತಾ ಇಲ್ಲ. ನಿಮಗೂ ಅನುಕೂಲ ಯಾರಾದರೂ ಇದ್ದರೆ ಅಥವಾ ಯಾರಾದರೂ ಪರಿಚಯ ಇದ್ದರೆ ಟೂ ಡೇಸ್ ಎರಡು ದಿನ ಹೆಣ್ಮಗಳಿಗೆ ಫ್ಯಾಮಿಲಿಯಾಗಿರಬೇಕು, ದಯವಿಟ್ಟು ಒಂಚೂರು ವ್ಯವಸ್ಥೆ ಮಾಡ್ಕೊಳ್ಳೋವಂಥವ್ರು ಇದ್ದರೆ ಆ ನಂಬರ್ಗೆ ದಯವಿಟ್ಟು ತಪ್ಪದೆ ವಾಟ್ಸಪ್ ಮೆಸೇಜ್ ಅಥವಾ ಫೋನನ್ನು ಮಾಡಿ. ನಾವು ಈ ಕಡೆಯಿಂದಲೇ ರೆಸ್ಪಾಂಡ್ ಮಾಡ್ತೀವಿ. ನಿಮ್ಗೆ ಏನು ಬೇಕು I D proofs ಎಲ್ಲ ನಂದೇ ಪರ್ಸ್ನಲ್ ನಾನೇ ಕೊಡ್ತೀನಿ, ಅದಂತೂ ಗ್ಯಾರಂಟಿ ನಾವೇ ಕೊಡ್ತೀವಿ. ಕೊಟ್ಟು ಒಂಚೂರು ಉಳ್ಕೊಳ್ಳೋಕೆ ವ್ಯವಸ್ಥೆ ಮಾಡಿಕೊಡಿ. ಇದೊಂದು ಸಹಾಯ ಕೇಳೋದಕ್ಕೋಸ್ಕರ ಈ ಒಂದು ವಿಡಿಯೋನ ಮಾಡಿದ್ದೀನಿ. ಹದಿನಾರನೇ ತಾರೀಕು ಎಕ್ಸಾಮ್ ಇದೆ, ಹದಿನೇಳನೇ ತಾರೀಕು ಎಕ್ಸಾಮ್ ಇದೆ. ಮುಂದಿನ ವಿಡಿಯೋ ಜೊತೆ ಮತ್ತೆ ಸಿಗ್ತೀನಿ. ಧನ್ಯವಾದಗಳು. Thank you so much.